ಕರಾವಳಿಯಲ್ಲಿ ಭತ್ತ ಕೃಷಿ ನೇಪಥ್ಯಕ್ಕೆ ಸರಿಯುತ್ತಿದೆ ಎಂಬ ಕೂಗು ಹಲವು ವರ್ಷಗಳಿಂದ ಕೇಳಿ ಬರ್ತಾ ಇದೆ. ಅಕಾಲಿಕ ಮಳೆ, ಕೂಲಿಯಾಳುಗಳ ಕೊರತೆಯಿಂದ ಜನ ಭತ್ತ ಕೃಷಿಯಿಂದ ವಿಮುಖರಾಗ್ತಿದ್ದಾರೆ. ಆದರೆ ಬಂಟ್ವಾಳ ತಾಲೂಕು ಬಡಗಬೆಳ್ಳೂರು ಗ್ರಾಮದ ಹೊಸಮನೆಯ ಸಚೀಂದ್ರನಾಥ್ ರೈ ಅವರು ಪಕ್ಕಾ ಸಾವಯವ ಮಾದರಿಯಲ್ಲಿ ಕಜೆಜಯ ಭತ್ತ ಬೆಳೆಯುತ್ತಿದ್ದು, ಅದೀಗ ಪೊಳಲಿ ಬ್ರ್ಯಾಂಡ್ ಅಕ್ಕಿ ಹೆಸರಿನಲ್ಲಿ ಪ್ರಸಿದ್ಧಿ ಪಡೆದಿದೆ. ಅವರ ಕೃಷಿ ಪಯಣದ ವಿವರ ನೋಡೋಣ ಬನ್ನಿ.
ಇಂದ್ರನಾಥ್ ರೈ ಅಂತ, ಹೊಸಮನೆ, ಬಡಗಬೆಳ್ಳೂರು ತಾಲೂಕು, ಬಡಗಬೆಳ್ಳೂರು ಗ್ರಾಮ, ಬಂಟ್ವಾಳ ತಾಲೂಕು. ನಾನು ಹೆಚ್ಚಾಗಿ ಭತ್ತ ಮತ್ತು ನಮಗೆ ಬೇಕಾದ ತರಕಾರಿ ಎಲ್ಲ ಸಾವಯವ, ಕೆಮಿಕಲ್ ಹಾಕದೆ ಮಾಡುವುದು. ಭತ್ತ ಎಲ್ಲ, ಭತ್ತ ಅರೆಕನೆಟ್ಟು ಎಲ್ಲ ಯಾವುದಕ್ಕೂ ಕೆಮಿಕಲ್ ಯೂಸ್ ಮಾಡುವುದಿಲ್ಲ. ಎಕರೆಗಟ್ಟಲೆ ಮಾಡುವುದಿಲ್ಲ. ಒಂದೊಂದು first crop M O four ಮಾಡುವುದು.
ಹಾಂ
ಮತ್ತು ಈ ಸಲ ಪಂಚಮುಖಿ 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 ಮತ್ತು ಬದ ಭದ್ರ
ಹಾಂ ಈ ಸರ್ತಿ ಪಂಚಮುಖಿ ಇದನ್ನು ಹಾಕಿ
ಸಹ್ಯಾದ್ರಿ ಪಂಚಮುಖಿ, ಸಹ್ಯಾದ್ರಿ ಪಂಚಮುಖಿ
ಮಾಡಿದ್ದೇವೆ, ಸಹ್ಯಾದ್ರಿ ಪಂಚಮುಖಿ.
ಅದರ ಅದು ಏನು ಸ್ಪೆಷಾಲಿಟಿ ಸರ್?
ಅದು ಸ್ಪೆಷಲಿಸ್ಟ್ ನಮ್ಮ ಒಬ್ಬರು ಇವರು ಕೊಟ್ಟರು ತಳಿ, ಇದು ಬೀಜ, ಅದು
ಹಾಂ ಹಾಂ ಹಾಂ
ರೈತ ಸಂಘದ
ಅದನ್ನು ತಂದು ಮಾಡಿದ್ದೇನೆ. ಒಳ್ಳೆ ಬಂದಿದೆ, ಏನು ತೊಂದರೆ ಇಲ್ಲ. ಆದರೆ ತೆಂಡೆ ಎಲ್ಲ ಜಾಸ್ತಿ ಬರಲಿಲ್ಲ.
ಹಾಂ
ಇದೆಲ್ಲ ಕೊರಳೆಲ್ಲ ಒಳ್ಳೆದಿತ್ತು, ತೊಂದರೆ ಇಲ್ಲ.
ಓಕೆ. ಅಂದರೆ ಅದಕ್ಕೆ ಏನು ಕೆಮಿಕಲ್ ಹಾಕದೆ ಮಾಡಿದರೆ
ಹಾಕದೆ ಮಾಡಿದ್ದು, ಕೆಮಿಕಲ್ ಏನು ಮಾಡಲಿಲ್ಲ. ನಾವು ನೆಟ್ ಸರ್ಫ್ನವರ ಅದು ಬಯೋ ಇದನ್ನು ಯೂಸ್ ಮಾಡ್ತಾ ಇದ್ದೇವೆ.
ಪ ಎಂತ ಸರ್ ಭತ್ತದ ಬ್ರ್ಯಾಂಡಿನ ಹೆಸರು ಎಂತ ಸರ್?
ಅವರು ಪೊಳಲಿ ಬ್ರ್ಯಾಂಡ್ ಅಂತ ಹೇಳ್ತಾರೆ ಅಲ್ಲಿ, ಸುಮ್ಮನೆ ಪ್ರಚಾರಕ್ಕೆ ಅಷ್ಟೇ.
ಹಾಂ ಹಾಂ ಹಾಂ
ಅದಾದ ಇದು ಎಡ್ಡೆ ಹೆಸರು.
ಇದು ಅಲ್ಲಿ ಅವರು ಆಫೀಸಿನಲ್ಲಿ ಇಟ್ಟು ಬೇಕಾದ ಹಾಗೆ ಕೊಡ್ತಾರೆ, ಹತ್ತು ಕಿಲೋ ಇಪ್ಪತ್ತು ಕಿಲೋ ಕೇಳಿ ಕೊಡ್ತಾರೆ.
ಹಾಂ ಅದು ಎಷ್ಟು ಕೆ ಜಿ ಅಂತ, ರೇಟು ಎಷ್ಟು?
ರೇಟ್ ನನಗೆ ಅರವತ್ತು ಕೊಡ್ತಾರೆ ಮೊನ್ನೆವರೆಗೆ, ಈಗ ಜಾಸ್ತಿ ಆಗಿದೆ ಅಲ್ಲ.
ಹಾಂ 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 ಹಾಂ
kaje ಜಯ ಅಂತ ಇದು ಯಾರು ಮೊದಲಿಗೆ ಕೇರಳದಿಂದ ತಂದಿದ್ದಾರಂತೆ ಇದನ್ನು.
ಹಾಂ ಹಾಂ
ಇದು ಥರ್ಡ್ ಕ್ರಾಪಿಗೆ ಮಾಡಿದ್ದು, ಈಗ ಥರ್ಡ್ ಕ್ರಾಪ್ ಅಲ್ಲ
ಹಾಂ ಹೌದು ಸರ್. ಇದು ಎಷ್ಟು ಎಕರೆಯಲ್ಲಿ ಇದೆ ನಿಮ್ಮದು?
ಇದು. ಈಗ ಆರು ಹತ್ತು ಹದಿನಾರು, ಅದೇ ಮೂರು ಮೂರುವರೆ ಎಕರೆಯಲ್ಲಿ, ಮೂರುವರೆ ಎಕರೆ.
ಮೂರು ಮೂರುವರೆ ಎಕರೆ, ನಾಲ್ಕು ಎಕರೆ ಪನೊಂದು
ಹ್ಞೂ ಅವಳುಂಡು, ಅವಳು ತರಲಿ
ಅಲ್ಲ, ನಾಲ್ಕು ಎಕರೆ ಬರಲಿ.
ಹಾಂ, ನಾಲ್ಕು ಎಕರೆಯಲ್ಲಿ ಉಂಟಲ್ಲ. ಅಂದರೆ ಇದಕ್ಕೆ ಸಾವಯವ ಮಾದರಿಯಲ್ಲಿ ನೀವು.
ಮಾದರಿಯಲ್ಲಿ ಮಾಡಿದ್ದು.
ಹಾಂ ಹಾಂ ಅಂದರೆ ಯಾವುದು ಗೊಬ್ಬರ ಇದು ಔಷಧ ಉಪಚಾರ ಎಲ್ಲ ಹೇಗೆ ಸರ್ ಇದು?
ಔಷಧ ಇಲ್ಲ, ಅವರದ್ದೇ ಒಂದು ಔಷಧ ಉಂಟು, ಅದನ್ನೇ ಇದು ಮಾಡೋದು.
ಹಾಂ
ಅದು ಮನೆಯಲ್ಲಿ ಉಂಟು, ಬೇಕಾದರೆ ನೋಡುವ.
ಹಾಂ ಓಕೆ
ಅದು ಯಾವುದು ಕೆಮಿಕಲ್ ಇದೆಲ್ಲ ಹಾಕುವುದಿಲ್ಲ,
ಓಕೆ. ಅಂದರೆ ಅಂದರೆ ಒಂದು ಎಕರೆಯಲ್ಲಿ ನೀವು ಎಷ್ಟು ಭತ್ತ?
ಅದು ಹೇಳಲಿಕ್ಕೆ ಆಗುದಿಲ್ಲ.
ಹಾಂ, ಅಂದರೆ ಸಾಧಾರಣವಾಗಿ ಎಷ್ಟು?
ಒಂದು ಒಂದು ಎಕರೆಯಲ್ಲಿ ಇಪ್ಪತ್ತರಿಂದ ಇಪ್ಪತ್ತೈದು ಮುಡಿ ಅಕ್ಕಿಯದಷ್ಟು ತೆಗೀಬೋದು
ಹಾಂ, ಅಷ್ಟು ತೆಗೀತೀರಿ. ಅಂದರೆ ಇದನ್ನು ಎಲ್ಲಿಗೆಲ್ಲ ನೀವು ಇದು ಮಾಡ್ತಿದ್ದೀರಿ ಈಗ?
ಯೂಸ್ ಮಾಡೋದು.
ಹಾಂ, ಅಲ್ಲ, ಎಲ್ಲಿಗೆಲ್ಲ ಸಪ್ಲೈ ಮಾಡ್ತಾ ಇದ್ದೀರಿ ಭತ್ತವನ್ನು?
ಸಪ್ಲೈ ಅದು ಅವರೇ ಕೊಂಡೋಗ್ತಾರೆ, ನೆಟ್ ಸರ್ಫ್ನವರು ಕೊಂಡೋಗ್ತಾರೆ. ಎಲ್ಲ ಉಂಟಲ್ಲ, ಈ ಸಲ ಈ ಹವಾಮಾನ ವೈಪರೀತ್ಯದಿಂದ ತುಂಬ ತೊಂದರೆ ಆಗಿದೆ.
ಹಾ ಹಾ
ಹಾಂ, ಭತ್ತ ಕೃಷಿಗಾ?
ಭತ್ತದ ಭತ್ತಗೂ ಕೂಡ ಉಂಟು, ಭತ್ತಕ್ಕೂ ಉಂಟು, ಇದಕ್ಕೂ ಉಂಟು, ಎಲ್ಲದಕ್ಕೂ ತೊಂದರೆ ಆಗಿದೆ ಈಗ.
ಅಂದಿಯೇ ಭತ್ತ ಬಂಡ ಪೊರ್ತುಗು ಎಲ್ಲದಕ್ಕೂ ಇದೆ. ಈ ಭತ್ತಗ್ ಬಾರಿ ಪೆಟ್ಟುಂಡು
ಭತ್ತಕ್ಕೆ ಬಹಳ ಪೆಟ್ಟುಂಟು.
ಅಂದರೆ ನೀರಿನ ಕೊರತೆಯಾ ಮತ್ತು?
ಅತತ್ತು
ನೀರಿನಲ್ಲ, ಅದು ಜಾಸ್ತಿ ಬರಲಿಲ್ಲ,
ಇಂದೇ
ಹಾಂ ಹಾಂ
ಹೈಟ್ ಬರಲಿಲ್ಲ, ಇದೆಲ್ಲ ಅದೆಲ್ಲ ಪ್ರಾಬ್ಲಮ್ ಉಂಟು ಈಗ.
ನಾನು ಇರೆಗ್ ಸೆಕೆಟ್ ಇದು ಕೊಳಕೆಲಪ್ಪುಣ ಅದೇ
ಸೆಕೆ ಈ ಥರ್ಡ್ ಕ್ರಾಪಿಗೆ ಉಂಟಲ್ಲ,
ಹಾಂ
ಅದೇ
ಥರ್ಡ್ ಕ್ರಾಪಿಗೆ ಸೆಕೆ ಬೀಳಬೇಕು, ಬೀಳಲಿಲ್ಲ ಇಷ್ಟರವರೆಗೆ.
ಸೆಕೆ ಬೀಳು.
ಈಗ ಸ್ವಲ್ಪ ಎರಡು ದಿವಸದ ಉಂಟು, ಆವಾಗ ಅಲ್ಲಿ ತೆನೆ ಬಿಡಲಿಕ್ಕೆ ಆಯ್ತು ಈಗ.
ಹಾಂ ಹಾಂ.
ಮತ್ತು ಸ್ವತಂತ್ರದ ಸಿಕ್ಕಿದ ಬಳಿಕ ಶ್ರೀಮತಿ ಇಂದಿರಾ ಗಾಂಧಿಯವರ ಆಡಳಿತದ ಕಾಲದಲ್ಲಿ ಆಹಾರದ ಅಭಾವ ದೇಶದಲ್ಲಿ. ಆಗ ನಮ್ಮ ಹಿರಿಯರೆಲ್ಲ ಸಾಂಪ್ರದಾಯಿಕವಾಗಿ ಬರೇ ಸಾವಯವ ರೀತಿಯಲ್ಲಿ ಕೃಷಿಯನ್ನು ಮಾಡ್ತಾ ಇದ್ದರು. ನಮ್ಮ ಜನಸಂಖ್ಯೆ ಮಿತಿ ಮೀರಿದ್ರಿಂದ ಈ ಜನರಿಗೆ ಆಹಾರವನ್ನು ಒದಗಿಸುವಲ್ಲಿ ಆ ಸರ್ಕಾರ ವಿಫಲ ಆದ ಸಂದರ್ಭದಲ್ಲಿ ಆ ಇವರನ್ನ ವಿಜ್ಞಾನಿಗಳನ್ನು ಕರೆದು ಶ್ರೀಮತಿ ಇಂದಿರಾ ಗಾಂಧಿಯವರು ಇದಕ್ಕೆ ಪರಿಹಾರ ಕೇಳ್ತಾ ಕೇಳ್ತಾರೆ. ಆ ಸಂದರ್ಭದಲ್ಲಿ ಅವರು ಹೇಳ್ತಾರೆ, ಇದಕ್ಕೆ ಸಾವಯವ ಗೊಬ್ಬರದ ಪರಿಹಾರ ಇಲ್ಲ, ನೀವು ಇದಕ್ಕೆ ರಾಸಾಯನಿಕವನ್ನು ಉಪಯೋಗಿಸಿ ಜನರನ್ನು ಉತ್ತೇಜಿಸಿ ಮಾಡಿದರೆ ಮಾತ್ರ ಬೇಕಾದಷ್ಟು ಬೆಳೆ ತೆಗಿಬಹುದು ಅಂತೇಳಿ ಶ್ರೀಮತಿ ಇಂದಿರಾ ಗಾಂಧಿಯವರಿಗೆ ಸೂಚನೆ ನೀಡ್ತಾರೆ. ಇವರು grow more food grow more food ಈ ಜನರ ಹಸಿವನ್ನು ನೀಗಿಸೋದಕ್ಕಾಗಿ ಆ ಸಂದರ್ಭದಲ್ಲಿ ಶ್ರೀಮತಿ ಇಂದಿರಾ ಗಾಂಧಿಯವರು ಗ್ರೋ ಮೋರ್ ಫುಡ್ ಎಂಬ ಚಳವಳಿಯನ್ನು ಮಾಡಿದರು. ಈ ಸಾವಯವಕ್ಕೆ ಒಗ್ಗಿದ ಜನ ಆಗ ರಾಸಾಯನಿಕವನ್ನು ಹಾಕಲಿಕ್ಕೆ ಹೆದರಿದರು. ಆದರೆ ರಾತೋರಾತ್ರಿ ಎಷ್ಟೋ ಗದ್ದೆಗಳಿಗೆ ವಿಜ್ಞಾನಿಗಳ ಮುಖಾಂತರ ಅದನ್ನು ಚೆಲ್ಲುವಂಥ ಒಂದು ಕಾರ್ಯಕ್ರಮವನ್ನು ಮಾಡಿ ಆ ಸಂದರ್ಭದಲ್ಲಿ ಅತ್ಯುತ್ತಮ ಬೆಳೆಯನ್ನು ಆ ಸರ್ಕಾರ ದೇಶ ಪಡೆಯಿತು. ಕಾಲಕ್ರಮೇಣ ಆ ರಾಸಾಯನಿಕ ಗೊಬ್ಬರವನ್ನು ಉಪಯೋಗಿಸುತ್ತಾ ವಿಶೇಷ ಆಯಿತು. ಅದಕ್ಕೆ ಒಂದು ವೈಜ್ಞಾನಿಕವಾದ ಮಾನದಂಡ ಇಲ್ಲ. ಒಂದು ಎಕರೆಗೆ ಸಿಕ್ಕಾಪಟ್ಟೆ ಸಿಕ್ಕಿದ್ದನ್ನು ಚೆಲ್ಲುವುದು, ಆಮೇಲೆ ರಾಸಾಯನಿಕವಾದಂಥ ಈ ಮದ್ದುಗಳನ್ನು, ಅದಕ್ಕೆ ರೋಗ ಬರ್ತದೆ, ರೋಗ ಬಂದರೆ ಮ ರಾಸಾಯನಿಕವಾದಂಥ ಮದ್ದನ್ನು ಕೊಡುವುದು, ಇಂಥದ್ದೆಲ್ಲ ಪದ್ಧತಿ ಬಂದು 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 ನಮ್ಮ ಮಣ್ಣಿನ ಸತ್ವ ಅಳಿದು ಹೋಯಿತು. ಬೆಳೆ ಬರುವುದೇ ಪುನಃ ಕಡಿಮೆ ಆಯಿತು. ನಾವು ಉಪಯೋಗಿಸಿದಂಥ ಆಹಾರದಿಂದ ಶುಗರ್, ಬಿ ಪಿ ಇತ್ಯಾದಿ ರೋಗ, ಕ್ಯಾನ್ಸರ್ ಮತ್ತು ಬೇರೆ ಬೇರೆ ಥರ ಕೊಲೆಸ್ಟ್ರಾಲ್ ಇತ್ಯಾದಿ ರೋಗಗಳು ಬರಲು ಪ್ರಾರಂಭವಾದಾಗ ನಮ್ಮ ವಿಜ್ಞಾನಿಗಳಿಗೆ ಒಂದು ಹೊಳೆತದ್ದಂದರೆ ಸಾವಯವ ಕೃಷಿ. ಪುನಃ ಒಮ್ಮೆ ಇಡೀ ಮಣ್ಣನ್ನು ನಾಶ ಮಾ ಆಯಿತು, ನಾವು ಉಪಯೋಗಿಸೋದೇ ಅದು ಸರಿಯಾಗಿ ಉಪಯೋಗಿಸಿದ್ರೆ ಏನೂ ಆಗುವುದಿಲ್ಲ. ವೈಜ್ಞಾನಿಕವಾಗಿ ಉಪಯೋಗಿಸಿದ್ರಿಂದ ಈ ರೀತಿಯಾದಂಥ ಸಮಸ್ಯೆ ಬಂದು ಬೆಳೆ ಬರಲಿಕ್ಕೆ ಕಷ್ಟ ಆಯಿತು. ಜನರಿಗೆ ಈ ಪೇಟೆ ಪ್ರದೇಶಗಳಲ್ಲಿ ಬಾಳೆಹಣ್ಣಾಗಲಿ, ಹಣ್ಣು ಹಂಪಲುಗಳಾಗಲಿ, ಅಥವಾ ಅಕ್ಕಿ ಆಗಲಿ, ಅಥವಾ ಯಾವುದೇ ಆಹಾರ ಪದಾರ್ಥ, ಹೆಚ್ಚ ಜಾಸ್ತಿ ಮಾತಾಡಿದರೆ ತಿನ್ನುವಂಥ ಮಾಂಸಾಹಾರ, ಕೋಳಿ, ಆಡು ಇತ್ಯಾದಿ ಇವುಗಳೆಲ್ಲ ರಾಸಾಯನಿಕವಾದ ಒಂದು ಇಂಡೈರೆಕ್ಟ್ ಆಗಿ ಇಂಜೆಕ್ಷನ್ ಕೊಡುವಂಥ ಒಂದು ಪ್ರಸ್ತುತ ಕಾರ್ಯಕ್ರಮ ಈ ದೇಶದಲ್ಲಿ, ಇಡೀ ದೇಶದಲ್ಲಿ ಜರುಗಿ ಜನರ ಆರೋಗ್ಯ ಕೆಡುತ್ತಾ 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 ಇಂದಿನ ಪರಿಸ್ಥಿತಿ ಬಹಳ ಗಂಭೀರವಾದ ಚಿಂತಾಜನಕವಾಗಿದೆ. ಆದರೆ ಇದನ್ನು ಸಾವಯವದಲ್ಲಿ ಬದಲಾಯಿಸಬೇಕು. ಈಗಿನ ಪ್ರಧಾನಿಗಳು ನರೇಂದ್ರ ಮೋದಿಯವರು ಆ ಇದನ್ನ ಒಂದು ಕಾನ್ಸೆಪ್ಟನ್ನು ತಂದರು, ಸಹಜ ಕೃಷಿ. ಸಹಜ ಕೃಷಿ ಅಂದರೆ ಮೊದಲೇ ಇತ್ತು ಫುಕುವೋಕ ಎಂಬವ ಅವ ಕೆಲವಾರು ವಿಜ್ಞಾನಿಗಳು, ಅವರ ಇದ ಆಗಿನ ಅವರು ವಿಜ್ಞಾನಿಗಳು, ನಿಜವಾಗಿ ರೈತನೇ ವಿಜ್ಞಾನಿ, ಇದಕ್ಕೆ ವಿಜ್ಞಾನಿಗಳ ಅವಶ್ಯಕತೆ ಇರಲಿಲ್ಲ. ಆಗ ಅವ ಹೇಳಿದ ಅಂದರೆ ಸಹಜ ಕೃಷಿಯನ್ನು ಮಾಡಿ ಆಹಾರ ಉತ್ಪಾದನೆ ಮಾಡಿ ಅವರಿಗೆ ಆಹಾರ ಆರೋಗ್ಯಕರವಾದಂಥ ಆಹಾರ ಪಡೀಲಿಕ್ಕಾಗ್ತದೆ. ದನಗಳನ್ನು ಸಾಕುವುದು, ದನಗಳಿಂದ ಸಿಗುವಂತಹ ಸೆಗಣಿ, ನಮ್ಮ ಉರುವಲು ಕಟ್ಟಿಗೆಗಳನ್ನು ಸುಡುವುದು, ಅದರಲ್ಲಿ ಬೂದಿ ಸಿಗ್ತದೆ, ಸುಡುಮಣ್ಣು ಸಿಗ್ತದೆ. ಇದನ್ನು ಹಾಕಿಕೊಂಡು ಸ್ವಲ್ಪ ಬದಲಾವಣೆ ತರುವ ಅಂತ ಹೇಳುವ ಸಂದರ್ಭದಲ್ಲಿ ಜನರು ಅದನ್ನು ನಿಧಾನವಾಗಿ ಮಾಡಿದ್ರು, ಕೆಲವರು ಅದನ್ನು ಒಪ್ಪಲಿಲ್ಲ. ಅಂದರೆ ನಮಗೆ ಇವತ್ತು ಹಣ ಹಾಕಿ ನಾಳೆ ತೆಗಿಬೇಕು, ಅದಕ್ಕೆ ಕೆಮಿಕಲೇ ಆಗಬೇಕು. ಆದರೆ ನಮ್ಮ ಬಡಗಬೆಳ್ಳೂರು, ಬಂಟ್ವಾಳ ತಾಲೂಕಿನ ಬಡಗಬೆಳ್ಳೂರಿನಲ್ಲಿ ತಾನು ಮುಂಬೈಯಲ್ಲಿ ಉದ್ಯೋಗದಲ್ಲಿದ್ದು ಅದನ್ನು ಬಿಟ್ಟು ತನ್ನ ಮನೆಗೆ ಬಂದು ಅವರ ತಮ್ಮ ಸ್ವಾಧೀನದ ತಮ್ಮ ತ ಮಾವನ ಸ್ವಾಧೀನದಲ್ಲಿದ್ದಂಥ ಗದ್ದೆಗಳನ್ನು ಬರೇ ಸಣ್ಣದಿರುವಾಗ ಅಡಿಕೆ ಬಂದರು. ಇದೊಂದು ಬರಡು ಬಂಜರು ಭೂಮಿಯಾದಂಥ ಸಂದರ್ಭ ಇತ್ತು ಅದು, ನಾವು ಆಗ ನೋಡಿದ್ದೇವೆ. ಆ ಬರಡು ಬಂಜರು ಭೂಮಿಯನ್ನು ಒಂದು ಕೃಷಿ ಸ್ವರ್ಗವನ್ನಾಗಿ ಮಾಡಿದಂಥ ಒಂದು ಕೀರ್ತಿ ಸನ್ಮಾನ್ಯ ಸಚೀಂದ್ರನಾಥ್ ರೈ ಅವರಿಗೆ ಸಲ್ತದೆ. ಬೊಂಬಾಯಲ್ಲಿ ಉದ್ಯೋಗದಲ್ಲಿ ಇರ್ತಿದ್ರು, ಈಗ ರಿಟೈರ್ ಆಗ್ತಿದ್ರೆ ಏನ, ಆ ಒಂದು ಇಪ್ ಐವತ್ತು ಒಂದು ಲಕ್ಷದ ಸಂಬಳಕ್ಕಾಗಿ ಅವರು ಅಲ್ಲಿ ದುಡಿದು ತನ್ನ ಆರೋಗ್ಯವನ್ನು ಹಾಳು ಮಾಡಿಕೊಳ್ಳುವ ಬದಲು ಇವರಿಗೆ ಏನೋ ಒಂದು ಹೊಳೆಯಿತು, ನಾನು ಕೃಷಿಯಲ್ಲಿ ಬದುಕಿದರೆ ಒಂದು ಹತ್ತು ವರ್ಷ ಜಾಸ್ತಿ ಬದುಕೇನು, ಆರೋಗ್ಯ ಅದು ಆರೋಗ್ಯಕರವಾಗಿ ಬದುಕಿಯೇನೆಂಬ ಭಾವನೆ ಬಂತು. ದನಗಳನ್ನು ಸಾಕಿದ್ರು, ಅಡಿಕೆ ತೋಟ ಮಾಡಿದ್ರು, ಭತ್ತದ ಗದ್ದೆಗಳನ್ನು, ಹಡಿಲು ಗದ್ದೆಗಳನ್ನು, ಭತ್ತದ ಗದ್ದೆಗಳನ್ನು ತಾನು ಉತ್ತು ಭತ್ತದ ಬೆಳೆಯನ್ನೇ ತೆಗೆದು. ಈ ಸಂದರ್ಭದಲ್ಲಿ ಅವರಿಗೆ ತಲೆಗೆ ಹೊಳೆದದ್ದು ಸಾವಯವ ಕೃಷಿ. ಇದನ್ನು ಮುಂದುವರಿಸ್ತಾ ಮುಂದುವರಿಸ್ತಾ ಈ ಲೋಕಲ್ ಇದು ಸ್ಥಳೀಯ ತಳಿಗಳು ಕಜೆಜಯ ಮತ್ತೆ ಈ ಥರ ಕೆಲವು ಇರ್ತದೆ ನಮ್ಮಲ್ಲಿ, ಅದು ಊಟಕ್ಕೆ ಬಹಳ ರುಚಿಕರವಾದಂಥ ಭತ್ತ. ಆ ಭತ್ತವನ್ನು ಮಾಡಿಕೊಂಡು ಅದರಲ್ಲಿ ಅಕ್ಕಿ ಮಾಡಿ ಇರುವಾಗ ಇವರ ಕೃಷಿಯ ಬಗ್ಗೆ ಸ್ವಲ್ಪ ಜನರಿಗೆ ತಿಳುವಳಿಕೆ ಕೊಟ್ಟು ಕೊಟ್ಟು ಪುತ್ತೂರಿನ ಸಂದೇಶ್ ಭಟ್ಟಿ ಎಂಬವರು ಇವರ ಮನೆಗೆ ಬಂದು ಅವರು ಯಾವುದೋ ಒಂದು ಇವರ ಮೂಲಕ ಅದಂದರೆ ಅದು ಆ ಆಹಾರವನ್ನು ಇಡೀ ಇದಕ್ಕೆ ಕೊಟ್ಟು ಅದಕ್ಕೊಂದು ಪೊಳಲಿ ಬ್ರ್ಯಾಂಡ್ ಅಂತ ಹೇಳಿ ಪ್ಯಾಕೆಟ್ ಮಾಡಿ ಇವರಿಗೆ ಸಾಧಾರಣ ಐವತ್ತೈದು ಅರವತ್ತು ರೂಪಾಯಿ ಕೊಟ್ಟು ಅವ್ರು ಎಷ್ಟಕ್ಕೆ ಮಾರ್ತಾರೆ ಅಂತ ನಮ್ಗೆ ಗೊತ್ತಿಲ್ಲ, ಅವರಿಗೆ ಬಿಟ್ಟದ್ದು.
ಸಂದೇಶ್ ಭಟ್
ಇದಕ್ಕೆ ಬಹಳ ಬೇಡಿಕೆ ಬಂತು.
ಅವರ ಸರ್ಕಲ್ನಲ್ಲಿ ಮಾತ್ರ ಕೊಡೋದು, ಸೇಲ್ ಮಾಡುದಲ್ಲ.
ಹೌದೌದು, ಇರಲಿ, ಅದಕ್ಕೆ ಮಾಡೋದಿಲ್ಲ, ಅದು ಸರ್ಕಲ್ನಲ್ಲಿ ಕೊಟ್ಟರು ಅದಕ್ಕೆ ಬಹಳ ಬೇಡಿಕೆ ಬರ್ತದೆ. ಅಂದರೆ ಈ ಬ್ರಾಹ್ಮಣರಿಗೆ ಈ ಮೊಸ್ ನಾವು ಮಾಂಸಾಹಾರಿಗಳಾದರೆ ಏನಾದರೂ ಕೋಳಿ ಇದೆಲ್ಲ ತಿಂತೇವೆ, ಆದರೆ ಅವರಿಗೆ ವಿಟಮಿನ್ ಬರಬೇಕಾದ್ರೆ ಈ ಮೊಸರು, ಬೆಣ್ಣೆ, ತುಪ್ಪ, ಇದು ಎಲ್ಲ ತರಕಾರಿ, ಒಳ್ಳೆ ಒಳ್ಳೆ ತರಕಾರಿಗಳು ಮಾತ್ರ ಬೇಕು.
ತುಪ್ಪ ಅದೆಲ್ಲ.
ಇದು ಸಚೀಂದ್ರನಾಥ ರೈ ಅವರ ಈ ಪ್ರದೇಶದಲ್ಲಿ ನನಗೆ ಗೊತ್ತಿದ್ದ ಪ್ರಕಾರ ನಾನು ಖಡಾಖಂಡಿತವಾಗಿ ಹೇಳ್ತೇನೆ, ಇದು ಸಚೀಂದ್ರನಾಥ ರೈ ಅವರ ಮನೆಯಲ್ಲಿ ಮಾತ್ರ ಸಿಗುವುದು ಅಂತೇಳಿ ನಾನು ಬಹಳ ಹೆಮ್ಮೆಯಿಂದ ಹೇಳ್ತೇನೆ. ಯಾಕಂದರೆ ನಾವು ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಕೋಡಿಹಳ್ಳಿ ಗುಂಪಿನವರು ನಾವು ಹೇಳೋದಂದರೆ, ಹಡಿಲು ಗದ್ದೆಗಳನ್ನು ಬೆಳೆ ಮಾಡಿ, ಆ ಹಡಿಲು ಗದ್ದೆಯಲ್ಲಿ ಬೆಳೆ ಬೆಳೆ ತೆಗೆದು ಜನರ ಹೊಟ್ಟೆ ತುಂಬಿಸುವ ನಾವು ಯಾವುದೇ ಇರಲಿ, ಒಬ್ಬ ದೊಡ್ಡ ಅಧಿಕಾರಿ ಇರಲಿ, ಪ್ರಧಾನಮಂತ್ರಿ ಇರಲಿ, ರಾಷ್ಟ್ರಪತಿಯೇ ಇರಲಿ, ಬೆಳಿಗ್ಗೆ ಒಂದು ಹೊಟ್ಟೆಗೆ ಊಟ ಹಾಕದೆ ಬದುಕಿದ್ರೆ ನಾವು ಚಾಲೆಂಜ್ ಮಾಡ್ತೇವೆ, ನಾವು ಕೃಷಿ ಬಿಟ್ಟು ಬಿಡ್ತೇವೆ. ಆದರೆ ಅದು ಸಾಧ್ಯವೇ ಇಲ್ಲ. ಭತ್ತ ಮನುಷ್ಯನ ಮತ್ತೆ ಪಕ್ಷಿಗಳ ಆಹಾರ, ಇದು ಹೊಟ್ಟೆಯನ್ನು ತುಂಬಿಸ್ತದೆ. ಆದರೆ ನಮ್ಮೊಟ್ಟಿಗೆ ಬೆಳೆದು ಬಂದಂಥ ಜಾನುವಾರುಗಳು ಜಾನುವಾರುಗಳು ದನ ಇಲ್ಲಿ ಬೈಹುಲ್ಲನ್ನೇ, ಅದಂದ್ರೆ ಬೈಹುಲ್ಲನ್ನೇ ನಂಬಿಕೊಂಡು ಅವುಗಳು ಪಾಪ ತನ್ನ ಹುಲ್ಲು, ಬೈಹುಲ್ಲುಗಳನ್ನು, ಬೈಹುಲ್ಲು ಹಾಕದಿದ್ರೆ ದನಗಳಿಗೆ ಬೇರೆ ಥರದ ರೋಗ ಬರ್ತದೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಈಗ ಎಲ್ಲ ಸಿಗ್ತದೆ, ಅದು ಹಿಂಡಿಗಳು ಸಿಗ್ತದೆ, ಮತ್ತೆ ಬೇಡದ್ದೆಲ್ಲ ಎಲ್ಲ ಇದು ಮಾಡಿ ಅವುಗಳ ಒಂದು ದನಗಳ ಒಂದು ಆರೋಗ್ಯದ ಗುಣಮಟ್ಟವನ್ನು ವಿಜ್ಞಾನಿಗಳಿರಲಿ ಯಾರೇ ಇರಲಿ ಇದನ್ನೆಲ್ಲ ಸರ್ವನಾಶ ಮಾಡಿದ್ದಾರೆ. ನಾನು ಅದೇ ಆರೋಪವನ್ನು ಹೇಳ್ತಾ ಇದ್ದೇನೆ. ಆದರೆ ಈ ಸಾವಯವದ ಭತ್ತವನ್ನು, ಬೈಹುಲ್ಲನ್ನು ಅವುಗಳಿಗೆ ತಿನ್ನಿಸಿದರೆ ಅವುಗಳ ಆರೋಗ್ಯ ಉತ್ತಮವಾಗ್ತದೆ. ಈ ಸಚೀಂದ್ರ ರೈಯವರ ಈ ಬೈಹುಲ್ಲಿಗೆ ಈಗ ಸಾವಿರಕ್ಕೆಷ್ಟು?
ಏಳರಿಂದ ಎಂಟು ಉಂಟು.
ಆ ಏಳರಿಂದ ಎಂಟು ಸಾವಿರ ರೂಪಾಯಿ ಒಳಗೆ ಮನೆಗೆ ಬಂದು ಕ್ಯೂನಲ್ಲಿ ನಿಂತುಕೊಂಡು ಹೋಗ್ತಾರೆ. ಯಾಕೆ? ಇದು ಸಾವಯವವಾದದ್ದು, ಯಾವುದೇ ಕೆಮಿಕಲ್ ಹಾಕದೆ. ಇದು ದನಗಳ ಆರೋಗ್ಯಕ್ಕೆ ಒಳ್ಳೆಯದು, ಹಾಲಿಗೂ ಒಳ್ಳೆಯದು. ಇದನ್ನು ಕೂಡ ಅವರು ಮಾಡ್ತಾ ಇದ್ದಾರೆ. ಇವರು ಪ್ರಶಂಸಾರ್ಹರು, ಇವರು ಪುರಸ್ ಈ ರಾಜ ಪ್ರಶಸ್ತಿಗೆ ಅರ್ಹರು. ಇದನ್ನು ಇದರಲ್ಲಿ ಯಾವುದೇ ರಾಜಕೀಯವನ್ನು ನೋಡದೆ ಸ್ಥಳೀಯ ಸರ್ಕಾರ ಇವರನ್ನು ಗೌರವಿಸಬೇಕು ಅಂತ ಹೇಳಿ ನಾನು ಒತ್ತಾಯ ಮಾಡ್ತಾ ಇದ್ದೇನೆ.